ಪ್ರತಿ ವರ್ಷ ಬಿಗ್ ಬಾಸ್ ಸೀಸನ್ ಅಲ್ಲಿ ಎಲ್ಲಾ ತರ ಜನರು ಇರ್ತಾರೆ. ಬಟ್ ಮೆಜಾರಿಟಿ ನಮಗೆ ಕೂಲ್ ಆಗಿರೋರು ಸಿಗ್ತಾರೆ. ಅಲ್ಲೊಬ್ರು ಇಲ್ಲೊಬ್ರು ಒಂಚೂರು ಲೌಡ್ ಆಗಿ ಒಪಿನಿಯನ್ಸ್ ಹೇಳೋರು ಅಥವಾ ಜಗಳ ಮಾಡುವಂಥದ್ದೆಲ್ಲ ಕಾಣಿಸುತ್ತೆ. ಬಟ್ ಈ ಸೀಸನ್ ಅಲ್ಲಿ ಉಲ್ಟಾ ಆಗೋಯ್ತು ಅಂತ ಹೇಳ್ಬೋದು. ಒಬ್ರೋ ಇಬ್ರೋ ಸ್ವಲ್ಪ ಸೈಲೆಂಟ್ ಆಗಿರೋರು ಇದ್ರು, ಅದ್ರಲ್ಲಿ ನೀವು ಕೂಡ. ಹೇಗ್ ಅನ್ಸ್ತಾ ಇತ್ತು ಮನೆ ಒಳಗೆ? ಯಾಕಂದ್ರೆ ಹೊರಗಡೆ ನೋಡೋರ್ಗೆ ನಮ್ಗೆ ಏನ್ ಈ ಸೀಸನ್ ಅಲ್ಲಿ ಇಷ್ಟೊಂದು ಜಗಳ ಆಗ್ತಾ ಇದೆ, ಯಾಕೆ ಬರೀ ಜಗಳನೇ ಆಗ್ತಾ ಇದೆ ಅಂತ ಅನ್ಸ್ತಿತ್ತು. ನಿಮ್ಗೇನ್ ಅನ್ಸ್ತಿತ್ತು?
ಆ್ಯಕ್ಚುಲಿ ನನಗೂ ಒಂದು ಫಸ್ಟ್ 2 ವೀಕ್ಸ್ ಹಾಗೆ ಅನ್ನಿಸ್ತಿತ್ತು, ಯಾಕೆ ಸಡನ್ನಾಗಿ ಸೆಟ್ ಮಾಡ್ಕೋತಾ ಇದ್ದಾರೆ, ಓಕೆ ಅವ್ರು ಇರೋದು ಹೇಗೇನೋ ಆ ಥರ ಅನಿಸ್ತಾ ಇತ್ತು. ಆಮೇಲೆ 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 ನಾನು ಅದೇ ಗುಂಪಲ್ಲಿ ಇದ್ಬಿಟ್ಟಿದ್ನಲ್ಲ, ಅದೇ ಇದರಲ್ಲೇ ಇದ್ದಿದ್ದರಿಂದ ಅಷ್ಟು ಜಾಸ್ತಿ. ಆಮೇಲೆ ಇಲ್ಲಿ ಹೊರಗಡೆ ಈ ರೇಂಜ್ಗೆ ಕಾಣಿಸ್ತಿದೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನಾವು. ಅಲ್ಲಿನ ಒಂದು ಸಿಚುವೇಶನ್ಸ್ಗೆ ಅದೇನು ನಮಗೆ ಎಕ್ಸ್ಟ್ರೀಮ್ ಅನಿಸ್ಲಿಲ್ಲ. ಎಕ್ಸ್ಟ್ರೀಮ್ ಅನ್ಸ್ದಾಗೆಲ್ಲ ನಾನೇ ಸುಮಾರು ಸಲ ಹೋಗಿ ಸಮಾಧಾನ ಮಾಡಿ, ಇಲ್ಲ ಬೇಡ ಹಾಗೆ, ವಿನಯ್ಗೆ ಸುಮಾರು ಸಲ ಹೇಳಿದ್ದೀನಿ, ಬೇಡ ವಿನಯ್ ಅಗ್ರೆಸ್ ಆಗಬೇಡಿ, ಅಗ್ರೆಸಿವ್ ಆಗಬೇಡಿ, ನೀವು ನಗು ಮುಖ ನಿಮಗೆ ಚೆನ್ನಾಗಿದೆ, ಆ ಥರ ಇರೋಕ್ಕೆ ಪ್ರಯತ್ನ ಪಡಿ ಅಂತ ಕಾರ್ತಿಕ್ಗೆ ಹೇಳಿದ್ದೀನಿ, ಬೇಡ ಕಾರ್ತಿಕ್ ಅಂತ. ಸೊ ಹೋಗ್ತಾ ಹೋಗ್ತಾ ನಮಗೆ ಅಭ್ಯಾಸ ಆಗೋಗಿತ್ತು. ಟಾಸ್ಕ್ ಅಂತ ಬಂದರೆ ಅಗ್ರೆಸಿವ್ ಆಗ್ತಾರೆ, ಹೋಗಿ ಸಮಾಧಾನ ಮಾಡೋಣ, ಟಾಸ್ಕ್ ಮುಂದುವರ್ಸೋಣ ಅನ್ನೋ ಥರ ಆಗಿತ್ತು. ನೀವು ಹೇಳ್ದಾಗೆ ಅದ್ರಲ್ಲಿ ನಾನು ಒಬ್ಬಳೇ ಬಹುಶಃ ಸ್ವಲ್ಪ ಮಟ್ಟಕ್ಕೆ ಕಾಮಾಗಿದ್ದಿದ್ದು, ಎಲ್ಲ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಸ್ವಲ್ಪ ಸಮಾಧಾನವಾಗಿದ್ದಿದ್ದು. ಅದೊಂಥರ ಬೇರೆ ಥರದ ಚಾಲೆಂಜ್ ನನಗಾಗಿತ್ತು. ಏಕೆಂದರೆ ಅಷ್ಟೂ ಜನ ಕೂಗಾಡ್ತಾ ಇರಬೇಕಾದ್ರೆ ಆಟೋಮ್ಯಾಟಿಕಲಿ ನಿಮಗೂ ಬಂದ್ಬಿಡುತ್ತೆ, ಅಲ್ಲಿ ಅವಶ್ಯಕತೆ ಇದ್ದರೂ ಇಲ್ಲದೆ ಹೋದರೂ ಮಾತಾಡಬೇಕು ಅಂತ. ಬಟ್ ನಾನು ಅಲ್ಲಿ ಎಲ್ಲೂ ನನ್ನ ಒಪಿನಿಯನ್ಸ್ನ ಏನಂತಾರೆ ತುರ್ಕೋದಿಕ್ಕೆ ಪ್ರಯತ್ನ ಪಡಲೇ ಇಲ್ಲ. ಅವಶ್ಯಕತೆ ಇದ್ದಾಗ ಮಾತ್ರನೇ ನಾನು ಮಾತಾಡಿದ್ದೀನಿ, ವಾಯ್ಸ್ ರೇಸ್ ಮಾಡಿದ್ದೀನಿ. ಇಲ್ಲ ಅಂದ ಕಡೆ ನಾನು ಗೇಮ್ಗೋಸ್ಕರನೋ ಮತ್ತೊಂದಕ್ಕೋಸ್ಕರನೋ ನಾನು ಹೋಗಿ ಮಾತಾಡಲೇ ಇಲ್ಲ. ಸೊ ಅದೊಂದು ಸ್ವಲ್ಪ ಚಾಲೆಂಜಿಂಗ್ ನನಗೆ. ಬಿಗ್ ಬಾಸ್ ಆಟಕ್ಕಿಂತ ಅದೊಂದು ಸ್ವಲ್ಪ ನನ್ನತನ ನಾನು ಉಳಿಸ್ಕೊಳ್ಳೋದಿತ್ತಲ್ಲ, ಅದೇ ಒಂದು ಸ್ವಲ್ಪ ದೊಡ್ಡ ಟಾಸ್ಕ್ ಆಗಿತ್ತು ನನಗೆ. ಸೊ ಅದನ್ನು ಎಂಜಾಯ್ ಮಾಡಿದೆ ನಾನು.